ಹಲೋ ಫ್ರೆಂಡ್ಸ್, sukum ಫ್ಯಾಷನ್ಗೆ ಸ್ವಾಗತ. ಇವತ್ತು ನಾನು ಶೋಲ್ಡರ್ ಡ್ರಾಪ್ ಯಾವ ಥರ ಆಗುತ್ತಂತ, ಇವತ್ತು ನಾನು ಶೋಲ್ಡರ್ ಡ್ರಾಪ್ ಆಗದೇ ಇರೋ ಥರ ಯಾವ ಥರ ಕಟಿಂಗ್ ಮಾಡೋದಂತ ಹೇಳ್ತಾ ಇದ್ದೀನಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಫಸ್ಟ್ ನಾನಿಲ್ಲಿ ಮೆಜರ್ಮೆಂಟ್ ನೋಡ್ಕೋಬೇಕಾಗತ್ತೆ. ಅದಕ್ಕೆ ನಾನಿಲ್ಲಿ ಮೆಜರ್ಮೆಂಟ್ ಹೇಳ್ತಾ ಇದ್ದೀನಿ. ಲೆಂತ್ ಹದಿನಾಲ್ಕೂವರೆ ಇಂಚು, ಶೋಲ್ಡರ್ ಹದಿನೈದುವರೆ ಇಂಚು, ಚೆಸ್ಟ್ ನಲ್ವತ್ತೆರಡು, ವೇಸ್ಟ್ ಮೂವತ್ತೆಂಟು, ಆರ್ಮ್ಹೋಲ್ ರೌಂಡ್ ಹದಿನೆಂಟುವರೆ, ಫಸ್ಟ್ ಡಾಟ್ ಪಾಯಿಂಟ್ ಹತ್ತುವರೆ, ಸೆಕೆಂಡ್ ಡಾಟ್ ಪಾಯಿಂಟ್ ಹದಿಮೂರುವರೆ, ಸ್ಲೀವ್ಸ್ ಲೆಂತ್ ಎಂಟು ಇಂಚು, ಹಾಗೆ ಸ್ಲೀವ್ಸ್ ರೌಂಡ್ ಏಳು ಇಂಚು, ಬ್ಯಾಕ್ ನೆಕ್ ಎಂಟು ಇಂಚು, ಫ್ರಂಟ್ ನೆಕ್ ಆರು ಇಂಚು. ಈ ಥರ ನಾವು ಫಸ್ಟ್ ಮೆಜರ್ಮೆಂಟನ್ನು ಬರೆದಿಟ್ಕೋಬೇಕಾಗತ್ತೆ. ಆಮೇಲೆ ಬ್ಲೌಸ್ ಕಟ್ಟಿಂಗ್ ಮಾಡ್ತಾ ಬರೋಣ. ನೋಡಿ, ನಮ್ಗೆ ಹದಿನಾಲ್ಕೂವರೆ ಲೆಂತ್ ಬ್ಲೌಸ್ ಐತಲ್ಲ, ಅದಕ್ಕೆ ನಾವು ಒಂದು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಕೆಳಗೆ ಕಚ್ಚಾಗೋಸ್ಕರ ಅರ್ಧ ಇಂಚ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಮಗೆ ಪೂರ್ತಿ ಲೆಂತ್ ಹದಿನೈದುವರೆ ಬೇಕಾಗುತ್ತೆ. ಕೆಳಗೆ ಅರ್ಧ ಇಂಚ್ ಬಿಟ್ಟು ಹದಿನೈದು ಇಂಚಿಗೆ ನಾನು ಇಲ್ಲೊಂದು ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ. ಹದಿನೈದು ಇಂಚಿಗೆ ಏನು ಮಾರ್ಕ್ ಮಾಡಿರ್ತೇನಲ್ಲ ಅದೊಂದು ಲೈನ್ ಹಾಕ್ಕೊಳ್ಳೋಣ. ಕೆಳಗೆ ಅರ್ಧ ಇಂಚ್ ಬಿಟ್ಟು ಹದಿನೈದು ಇಂಚಿಗೆ ಲೈನ್ ಹಾಕಿದ ಮೇಲೆ ಇವಾಗ ನಮ್ಗೆ ಶೋಲ್ಡರ್ ಎಷ್ಟೈತಪ್ಪ ಅಂದ್ರೆ ಹದಿನೈದುವರೆ ಇಂಚ್ ಐತಿ. ಹದಿನೈದುವರೆ ಅರ್ಧ ನಮ್ಗೆ ಏಳು ಮುಕ್ಕಾಲು ಇಂಚ್ ಬರುತ್ತೆ. ಏಳು ಮುಕ್ಕಾಲು ಇಂಚ್ ಬಂದ್ರೆ ನಾವು ಬ್ಯಾಕ್ ನೆಕ್ ನೋಡ್ಕೋಬೇಕು. ಅದ್ರ ಮೇಲೆ ನಾವು ಶೋಲ್ಡರ್ ಎಷ್ಟು ಮೈನಸ್ ಮಾಡ್ಬೇಕಂತ ನೋಡ್ಕೊಳ್ಳೋಣ. ಇವಾಗ ನಮಗೆ ಬ್ಯಾಕ್ ನೆಕ್ ಏನೈತಲ್ಲ ಎಂಟು ಇಂಚ್ ನಮಗೆ ಬ್ಯಾಕ್ ನೆಕ್ ಇದ್ದಾಗ ನಾವು ಶೋಲ್ಡರ್ ಎಷ್ಟು ಮೈನಸ್ ಮಾಡ್ಕೋಬೇಕಪ್ಪ ಅಂದ್ರೆ ಹತ್ತು ಇಂಚ್ ಇದ್ದಾಗ ನಾವು ಎರಡು ಇಂಚ್ ಶೋಲ್ಡರ್ ಮೈನಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಎಂಟು ಇಂಚ್ ಇದ್ದಾಗ ಎಷ್ಟು ಮೈನಸ್ ಮಾಡ್ಬೇಕಂತ ನೋಡೋಣ. ಒಂದು ಇಂಚ್ ಇಂಚಿಗೂ ಕಾಲು ಕಾಲು ಇಂಚ್ ಕಡಿಮೆ ಮಾಡ್ಕೊಬರ್ಬೇಕಾಯ್ತು. ಮೂರು ಇಂಚು, ನಾಲ್ಕು ಇಂಚು, ಐದು ಇಂಚು, ಆರು ಇಂಚು, ಏಳು ಇಂಚು, ಎಂಟು ಇಂಚು. ನೋಡಿ, ಎಂಟು ಇಂಚು ಎಲ್ಲಿವರೆಗೂ ಬರುತ್ತಲ್ಲ ಅಲ್ಲಿ ಅಲ್ಲಿಗೆ ಸ್ಟಾಪ್ ಮಾಡ್ಬೇಕಾಗತ್ತೆ. ಕಾಲು ಕಾಲು ಇಂಚು ನಾವಿಲ್ಲಿ ಮೈನಸ್ ಮಾಡ್ತಾ ಬರಬೇಕಾಗತ್ತೆ. ಇವಾಗ ನಮ್ಗೆ ಆರು ಕಾಲು ಬಂತಲ್ಲ ಶೋಲ್ಡರ್, ಹಾಗೆ ಹಾರ್ಮೋಲ್ ರೌಂಡನ್ನು ನಾವು ಕರೆಕ್ಟಾಗಿ ಆರು ಕಾಲು ಇಟ್ಕೋಬೇಕಾಗತ್ತೆ. ಈ ಥರ ಎರಡೂ ನಾವು ಒಂದೇ ಸಮ ಇಟ್ಕೊಂಡ್ರೆ ನಮ್ಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗದೆ ಇರೋಕ್ಕೆ ಇದೊಂದು ಮುಖ್ಯವಾದ ಪಾಯಿಂಟ್. ಹಾಗೆ ಒಂದು ಮುಕ್ಕಾಲು ಇಂಚು ನಾನಿಲ್ಲಿ ಎಕ್ಸ್ಟ್ರಾ ಏಳು ಇಂಚಿಗೆ ಒಂದು ಮಾರ್ಕ್ ಮಾಡಿ ಸ್ಟ್ರೇಟಾಗಿ ಒಂದು ಲೈನ್ ಹಾಕೋಣ. ಇದು ಹಾರ್ಮೋಲ್ ರೌಂಡು ಶೇಪ್. ನೋಡಿ, ಈ ಥರ ಲೈನ್ ಹಾಕಿದ ಮೇಲೆ ನಾವು ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಇವಾಗ ಹಾರ್ಮೋಲ್ ರೌಂಡು ನಾವು ತುಂಬ ನೀಟಾಗಿ ತೊಗೋಬೇಕಾಗತ್ತೆ. ಫಸ್ಟ್ ನಾನು ಇಲ್ಲೇ ಬಾಡಿ ಮೆಜರ್ಮೆಂಟ್ ನೋಡ್ಕೋತೇನೆ. ನಲ್ವತ್ತೆರಡಕ್ಕೆ ಹತ್ತುವರೆ ಬರುತ್ತಲ್ಲ, ಹತ್ತುವರೆ ಬಂದಾಗ ಹತ್ತುವರೆ ಮಾರ್ಕ್ ಮಾಡಿಕೊಂಡು ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇದು ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೋಣ. ನೋಡಿ, ಎರಡು ನಡಕ್ಕೆ ಒಂದು ಮಾರ್ಕ್ ಮಾಡಿಬಿಟ್ಟು ರೌಂಡ್ ಸ್ಕೇಲ್ ಇರುತ್ತಲ್ಲ, ಈ ಸ್ಕೇಲಲ್ಲಿ ನಾವು ಮಾರ್ಕಿಂಗನ್ನು ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಶೋಲ್ಡರ್ ಮಾರ್ಕಿಂಗ್ ತುಂಬ ನೀಟಾಗಿ ಬರುತ್ತೆ.
ನೋಡಿ, ಈ ಥರ ನಾವು ಪ್ರತಿಯೊಂದನ್ನು ಮಾರ್ಕ್ ಮಾಡಿ ಕಟಿಂಗ್ ಮಾಡೋ ಮಾಡೋದ್ರಿಂದ ನಮ್ಗೆ ಶೋಲ್ಡರ್ ಡ್ರಾಪ್ ಅನ್ನೋದಾಗೋದಿಲ್ಲ. ಇವಾಗ ಹದಿನೆಂಟುವರೆ ಐತಲ್ಲ ನಮ್ಗೆ ಹಾರ್ಮೋಲ್ ರೌಂಡು, ಅದರ ಅರ್ಧ ನಮ್ಗೆ ಒಂಬತ್ತು ಕಾಲು ಬರ್ಬೇಕಾಗತ್ತೆ. ನೋಡಿ, ಕರೆಕ್ಟ್ ನಮ್ಗೆ ಒಂಬತ್ತು ಕಾಲು ಬಂತು. ಮೇಲೆ ಅರ್ಧ ಇಂಚ್ ನಾನು ಹೊಲಿಗೆಗೋಸ್ಕರ ಬಿಟ್ಟು ಇವಾಗ ಅಳತಿ ಮಾಡಿ ತೋರಿಸಿದ್ದೀನಿ. ನಮ್ಗೆ ಒಂಬತ್ತು ಕಾಲು ಕರೆಕ್ಟ್ ಬಂತು. ಈ ಥರ ಪರ್ಫೆಕ್ಟ್ ನಮ್ಗೆ ಅಳತಿ ಪರ್ಫೆಕ್ಟ್ ಬಂದ್ರೆ ನಮ್ಗೆ ಶೋಲ್ಡರ್ ಡ್ರಾಪ್ ಅನ್ನೋದಾಗೋದಿಲ್ಲ. ಬ್ಯಾಕ್ ನೆಕ್ ಎಂಟು ಇಂಚು ಮಾರ್ಕ್ ಮಾಡಿ ಮೂರು ಇಂಚು ಬ್ರಾಡ್ ತೊಗೊಂಡು ನೋಡಿ ಇಲ್ಲಿ ಲೈನ್ ಹಾಕ್ತಾಯಿದ್ದೀನಿ. ನಮ್ಗೆ ನೆಕ್ ಮೂರು ಇಂಚು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಂಬಿಟ್ಟು ಲೈನ್ ಹಾಕೋಣ. ಹಾಗೆ ಹಿಂಭಾಗ ನೆಕ್ ರೌಂಡ್ ಶೇಪು ಮಾರ್ಕ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ದೊಡ್ಡ ಮೆಜರ್ಮೆಂಟ್ ಆಗಿರೋದ್ರಿಂದ ನಮ್ಗೆ ವೇಸ್ಟ್ ಮೂವತ್ತೆಂಟು ಐತಲ್ಲ, ಒಂಬತ್ತುವರೆಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಇಂಚ್ ಎಕ್ಸ್ಟ್ರಾ ಹಿಂಭಾಗ ಏನು ಟೆಕ್ಸ್ ಹಿಡಿತೀವಲ್ಲ ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಎರಡು ಇಂಚ್ ನಾವು ಎಕ್ಸ್ಟ್ರಾ ಏನು ಸ್ಟಿಚಿಂಗ್ ಮಾಡೋಕ್ಕೆ ಬಿಟ್ಕೋಬೇಕಾಗತ್ತೆ. ಇದು ಎರಡು ಸೆಂಟರ್ ಒಂದು ಹಿಂಭಾಗ ಏನು ನಾವು ಟೆಕ್ಸ್ ಹಿಡಿತೀವಲ್ಲ ಐದು ಇಂಚ್ ಉದ್ದವರೆಗೂ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಐದು ಇಂಚಿಗೆ ಮಾರ್ಕ್ ಮಾಡಿ ಒಂದು ಕಾಲು ಕಾಲು ಇಂಚ್ ನಾವು ಈ ಥರ ಮಾರ್ಕ್ ಮಾಡಿಕೊಂಡು ಹಿಂಭಾಗ ಟೆಕ್ಸ್ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಹಿಂಭಾಗ ಟೆಕ್ಸ್ ರೆಡಿ ಆಯಿತು. ಇವಾಗ ನಾವು ಹಿಂಭಾಗ ರೆಡಿ ಆಯ್ತಲ್ಲ, ಇದನ್ನ ಕಟಿಂಗ್ ಮಾಡ್ಕೊಳ್ಳೋಣ ನೀಟಾಗಿ. ನೋಡಿ, ಈ ಥರ ನಾವು ಮಾರ್ಕಿಂಗ್ ನಮ್ಗೆ ನೀಟಾಗಿ ಬಂದ್ರೆ ಹಾರ್ಮೋಲ್ ರೌಂಡು ಯಾವುದೇ ನಮ್ಗೆ ಸಮಸ್ಯೆ ಬರೋದಿಲ್ಲ. ನಾವು ಯಾವ ಥರ ಮಾರ್ಕ್ ಮಾಡಿರ್ತೇವೆ ಅದೇ ಥರನ ಕಟಿಂಗ್ ಮಾಡ್ತಾ ಬರೋಣ. ನೋಡಿ, ಇವಾಗ ಹಿಂಭಾಗ ಮುಗೀತು. ನೆಕ್ಸ್ಟ್ ಏನೈತಲ್ಲ, ಇವಾಗ ಮುಂಭಾಗ ಕಟ್ಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಅರ್ಧ ಇಂಚ್ ನಾನಿಲ್ಲಿ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಹಿಂಭಾಗ ನಾವೇನು ಕಟ್ ಮಾಡಿ ಇಟ್ಕೊಂಡಿರ್ತೇವಲ್ಲ ಅದನ್ನ ಹಿಂಭಾಗನೇ ಅದಕ್ಕೆ ಒಂದು ಅರ್ಧ ಇಂಚಿನಷ್ಟು ಕೆಳಗೆ ಹಾಕ್ಕೊಂಬಿಟ್ಟು ಇವಾಗ ಹಾರ್ಮೋಲ್ ರೌಂಡ್ ಶೇಪ್ ನೋಡಿ, ಇವಾಗ ಯಾವ ಥರ ನಾವು ಹಾರ್ಮೋಲ್ ರೌಂಡ್ ಶೇಪ್ ತಕ್ಕೋಬೇಕಂತ ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಇದನ್ನು ನೀವು ಗಮನ ಇಟ್ಟು ನೋಡಿ ನಾ ಯಾವ ಥರ ತೊಗೊತೇನೆ ಅಂತ. ನೋಡಿ, ಆರು ಕಾಲು ಇಂಚು ನಮ್ಗೆ ಶೋಲ್ಡ್ರ್ ಕರೆಕ್ಟ್ ಬರೋ ಥರ ಇನ್ನೊಮ್ಮೆ ಚೆಕ್ ಮಾಡ್ಕೋಬೇಕಾಗತ್ತೆ. ಇವಾಗ ಏನೈತಲ್ಲ, ಇವಾಗ ಸ್ವಲ್ಪ ದೊಡ್ಡ ಸೈಜ್ ಆಗಿರೋದ್ರಿಂದ ಸ್ವಲ್ಪ ನೋಡಿ ಹಾರ್ಮೋಲ್ ರೌಂಡ್ ನಾವು ದೊಡ್ಡ ಮಾಡ್ಕೋಬೇಕಾಗತ್ತೆ. ಏನು ಟೆಕ್ಸ್ ಹಿಡಿತೀವಲ್ಲ ನೋಡಿ, ಅರ್ಧ ಒಂದು ಕಾಲು ಇಂಚು ನಾನಿಲ್ಲಿ ಕೆಳಗೆ ಜಕ್ಕಿಸ್ಕೊಂಡೆ. ನಾವು ಹಾರ್ಮೋಲಲ್ಲಿ ಏನು ನಾವು ಟೆಕ್ಸ್ ಹಿಡಿತೀವಲ್ಲ ಅದು ಇದರಲ್ಲಿ ನಾನು ಲೆಸ್ ಮಾಡ್ತೀನಿ. ಹಾಗೆ ಈ ಕಡೆ ಒಂದು ಕಾಲು ಇಂಚ್ ಸೈಡ್ ಸರಿಸ್ಕೋತಾ ಇದ್ದೀನಿ. ಹಾಗಾಗಿ ನಮ್ಗೆ ಹಾರ್ಮೋಲಲ್ಲಿ ಏನು ನಾವು ಟೆಕ್ಸ್ ಹಿಡಿತೀವಲ್ಲ ಅದು ಇದರಲ್ಲಿ ಲೆಸ್ ಆಗುತ್ತೆ. ಹಾಗೆ ಹಾರ್ಮೋಲ್ ಡ್ರಾಪ್ ಆಗೋದಿಲ್ಲ ನಮ್ಗೆ.
ನೋಡಿ, ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಾನು ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ ಯಾವ ಥರ ಎಕ್ಸ್ಟ್ರಾ ಬಟ್ಟೆ ಇದರಲ್ಲಿ ಬಂತಂತ. ನೋಡಿ, ಈ ಥರ ಹಾರ್ಮೋಲ್ ರೌಂಡ್ ಶೇಪ್ ತಗೊಂಡಿದ್ಮೇಲೆ ಇವಾಗ ನೆಕ್ಸ್ಟ್ ಏನಿತ್ತಪ್ಪ ಅಂದ್ರೆ ನಾವು ಮುಂಭಾಗ ಡಾಟ್ ಪಾಯಿಂಟ್ ಏನಿರುತ್ತಲ್ಲ, ಒಂದನೇ ಡಾಟ್ ಹತ್ತುವರೆ ಇಂಚ್ ಐತಲ್ಲ, ಹತ್ತುವರೆ ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಹತ್ತುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನೆಕ್ಸ್ಟ್ ಹದಿಮೂರುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇವು ಎರಡೂ ಮಾರ್ಕ್ ಏನು ಮಾಡಿರ್ತೇವಲ್ಲ ಅದಕ್ಕೆ ಸ್ಟ್ರೇಟಾಗಿ ಸ್ಕೇಲ್ ಇಟ್ಬಿಟ್ಟು ಒಂದು ಲೈನ್ ಹಾಕ್ಕೊಳ್ಳೋಣ ಎರಡೂ ಕಡೆ. ಈ ಥರ ನೀಟಾಗಿ ಲೈನ್ ಹಾಕ್ಕೊಂಡಿದ್ಮೇಲೆ ನಮ್ಗೆ ಬಾಡಿ ಮೆಜರ್ಮೆಂಟ್ ಎಷ್ಟಿರುತ್ತಲ್ಲ ಅದರ ಸೆಂಟರಿಗೆ ನಾನಿಲ್ಲಿ ಹತ್ತನೇ ಭಾಗ ನಮಗೆ ನಾಲ್ಕು ಇಂಚ್ ಬರುತ್ತೆ. ನಲ್ವತ್ತು ಇಂಚ್ ಇತ್ತಲ್ಲ ನಾಲ್ಕು ಇಂಚ್ ಬರುತ್ತೆ. ನಾಲ್ಕು ಇಂಚು ಎರಡು ಪಾಯಿಂಟ್ ನಮ್ಗೆ ಇದು ಪಾಯಿಂಟ್ ಕರೆಕ್ಟಾಗಿ ನಾವು ಮಾರ್ಕ್ ಮಾಡ್ಕೊಂಡ್ರೆ ನಮ್ಗೆ ಹಾರ್ಮೋಲ್ ಜಗ್ದಂಗೆ ಆಗೋದಿಲ್ಲ. ನೋಡಿ, ನಾವು ನಾಲ್ಕು ಇಂಚ್ ಎರಡು ಪಾಯಿಂಟಿಗೆ ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೋತಾ ಇದ್ದೀನಿ. ಲೈನ್ ಹಾಕಿದ ಮೇಲೆ ಇವಾಗ ನೋಡ್ಕೊಳ್ಳೋಣ ಅಪ್ಪರ್ ಚೆಸ್ಟ್ ಎಷ್ಟೈತೆ ಅಂತ ನೋಡ್ಕೊಂಬಿಟ್ಟು ಅಲ್ಲಿಗೆ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡು ಈ ಥರ ನಾವು ಲೈನ್ ಹಾಕ್ಕೋಬೇಕಾಗತ್ತೆ. ನಾವು ಪ್ರತಿಯೊಂದನ್ನು ಚೆಕ್ ಮಾಡಿ ಈ ಥರ ಕಟಿಂಗ್ ಮಾಡೋದ್ರಿಂದ ನಮ್ಗೆ ಬ್ಲೌಸಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ನೋಡಿ, ನಮ್ಗೆ ವೇಸ್ಟ್ ಏನೈತಲ್ಲ ಒಂಬತ್ತುವರೆ ಇಂಚ್ ಬರೋ ಥರ ನಾವು ಇಲ್ಲಿ ಈ ಟ್ಯಾಕ್ಸಿಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಆ ಕಡೆ ಒಂದೂವರೆ ಇಂಚ್ ಈ ಕಡೆ ಒಂದೂವರೆ ಇಂಚ್ ಮಾರ್ಕ್ ಮಾಡಿಬಿಟ್ಟು ನೋಡಿ ತೋರಿಸ್ತಾ ಇದ್ದೀನಿ. ಇವಾಗ ಲೈನ್ ಹಾಕಿಬಿಟ್ಟು ಆಮೇಲೆ ನಾವು ಚೆಕ್ ಮಾಡ್ಕೋಣ. ಆಮೇಲೆ ನಮ್ಗೆ ಈ ಸೆಂಟರ್ ಏನು ಮಾರ್ಕ್ ಮಾಡಿರ್ತೀನಿ ಅಲ್ಲಿಂದ ಒಂದು ಲೈನ್ ಹಾಕ್ಕೊಂಡು ಇವಾಗ ಈ ಥರ ನಾವು ಸ್ವಲ್ಪ ಸೇಪ್ ತಕ್ಕೊಳ್ಳೋಣ. ಸೇಪ್ ತಗೊಂಡಿದ್ಮೇಲೆ ನೋಡಿ ನೀಟಾಗಿ ಲೈನ್ ಮಾಡ್ಕೊಂಡಿದ್ಮೇಲೆ ಸೆಂಟರ್ಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟಾಗಿ ಲೈನ್ ಹಾಕ್ಕೊಳ್ಳೋಣ. ಇವಾಗ ನಾವು ಚೆಕ್ ಮಾಡ್ಕೊಳ್ಳೋಣ. ಮೂರುವರೆ ಇಂಚ್ ಐತಲ್ಲ ಇದು, ಮೂರುವರೆ ಇಂಚು ನಾವೇನು ಡಾಟ್ ಪಾಯಿಂಟ್ ಲೈನ್ ಹಾಕಿರ್ತೇವೆ ಅದನ್ನು ಲೆಸ್ ಮಾಡಿಬಿಟ್ಟು ಮೂರುವರೆ ಇಂಚ್ ಬಿಟ್ಟು ಇವಾಗ ನೋಡಿ ಕರೆಕ್ಟ್ ನಮ್ಗೆ ಒಂಬತ್ತುವರೆ ಇಂಚ್ ಬಂತು ವೇಸ್ಟ್. ಈ ಥರ ಪ್ರತಿಯೊಂದು ನಾವು ಮೆಜರ್ಮೆಂಟ್ ಪ್ರಕಾರ ನಮ್ಗೆ ಮಾರ್ಕಿಂಗ್ ಅನ್ನೋದು ಮಾಡ್ಕೊಂಡ್ರೆ ನಮ್ಗೆ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಮುಂಭಾಗ ನೆಕ್ ಆರು ಇಂಚ್ ಐತಲ್ಲ, ಅರ್ಧ ಇಂಚ್ ಎಕ್ಸ್ಟ್ರಾ ಆರೂವರೆ ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟಾಗಿ ಲೈನ್ ಹಾಕಿಬಿಟ್ಟು ನಾನಿಲ್ಲಿ ರೌಂಡ್ ಶೇಪ್ ಸ್ಕೇಲ್ ಇಟ್ಟು ರೌಂಡ್ ಶೇಪ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಮುಂಭಾಗ ನೆಕ್ ರೆಡಿ ಆಯಿತು. ಇವಾಗ ಹಾರ್ಮೋಲ್ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಹಾಕಿದ ಮೇಲೆ ಒಂದು ಕಾಲು ಇಂಚಿನಷ್ಟು ನಾನಿಲ್ಲಿ ಮುಂಭಾಗ ಸೇಪ್ ತಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಸೇಪು ಸೈಡ್ ಬರೋ ಥರ ನಾವು ಸೇಪ್ ತಕ್ಕೋಬೇಕಾಗತ್ತೆ. ಕೆಳಗೆ ಸೇಪ್ ತಕ್ಕೊಂಡ್ರೆ ನಮಗಿಲ್ಲಿ ನೀರಿಗೆ ಅನ್ನೋದು ಬರ್ತವೆ. ಹಾಗಾಗಿ ನಾನಿಲ್ಲಿ ಸೈಡ್ ತಕ್ಕೋತಾ ಇದ್ದೀನಿ. ಎರಡೂವರೆ ಇಂಚ್ ಮಾರ್ಕ್ ಮಾಡಿಬಿಟ್ಟು ನೋಡಿ, ಈ ಥರ ಒಂದು ಆ ಕಡೆ ಕಾಲು ಇಂಚ್ ಮಾರ್ಕ್ ಮಾಡಿ ನಾವೇನು ಈ ಟ್ಯಾಕ್ಸ್ ಹಿಡಿತೇವಲ್ಲ, ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಣ. ಹಾಗೆ ಒಂದು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ನೋಡಿ, ಇವಾಗ ನಮಗೆ ಮೂರು ಟ್ಯಾಕ್ಸ್ ಅನ್ನೋದು ರೆಡಿ ಆಯಿತು. ಈ ಥರ ಮಾರ್ಕ್ ಮಾಡಿದ ಮೇಲೆ ನೀಟಾಗಿ ನಾವು ಯಾವ ಥರ ಮಾರ್ಕಿಂಗ್ ಮಾಡಿರ್ತೀವಿ ಇನ್ನೊಂದು ಸಲ ಹಾರ್ಮೋಲ್ ರೌಂಡ್ ಚೆಕ್ ಮಾಡಿಬಿಟ್ಟು ಇವಾಗ ಕಟ್ ಮಾಡೋಣ. ನಾವು ಯಾವ ಥರ ಮಾರ್ಕ್ ಮಾಡಿರ್ತೇವಲ್ಲ ಅದೇ ಥರನ ಕಟ್ಟಿಂಗ್ ಮಾಡ್ತಾ ಬರಬೇಕಾಗತ್ತೆ. ನೋಡಿ, ನಮ್ಗೆ ಹಾರ್ಮೋಲ್ ರೌಂಡಲ್ಲಿ ಸ್ವಲ್ಪ ಟೈಟ್ ಆಗಿ ಇದ್ದರೂ ನಮ್ಗೆ ಜಗ್ದಂಗೆ ಆಗುತ್ತೆ. ಹಾಗಾಗಿ ಹಾರ್ಮೋಲ್ ರೌಂಡ್ ಸೇಪ್ ಸ್ವಲ್ಪ ನಮ್ಗೆ ಒಂದು ಕಾಲು ಇಂಚ್ ಲೂಸ್ ಇದ್ದರೂ ಪರವಾಗಿಲ್ಲ, ನಮ್ಗೆ ಟೈಟಾಗಿ ನಾವು ಜಗ್ಗಿ ಹಚ್ಕೊಂಡು ಸ್ಟಿಚಿಂಗ್ ಮಾಡ್ತೇವಲ್ಲ ಅವಾಗೂ ನಮ್ಗೆ ಹಾರ್ಮೋಲಲ್ಲಿ ಟೈಟಾಗಿ ಈ ಥರ ಹಾರ್ಮೋಲ್ ರೌಂಡು ಜಾರ್ದಂಗೆ ಆಗುತ್ತೆ. ಹಾಗಾಗಿ ಆ ಥರ ಏನಾರು ಹಾರ್ಮೋಲ್ ರೌಂಡ್ ಜಾರ್ದಂಗೆ ಆಗೋರು ಸ್ವಲ್ಪ ಹಾರ್ಮೋಲಲ್ಲಿ ಲೂಸ್ ಇಟ್ಕೊಂಡು ಕಟಿಂಗ್ ಮಾಡಿಕೊಂಡ್ರೆ ನಮ್ಗೆ ಅದು ಒಂದು ಪಾಯಿಂಟ್ ಮೇನ್ ಪಾಯಿಂಟ್ ಆಗುತ್ತೆ. ನೋಡಿ, ಈ ಥರ ಎಲ್ಲ ಎಕ್ಸ್ಟ್ರಾ ಬಟ್ಟೆ ತಗೊಂಡು ಬಿಟ್ಟು ಇವಾಗ ಮುಂಭಾಗ ರೆಡಿ ಆಯಿತು. ನಾವು ಏನು ಟ್ಯಾಕ್ಸ್ ಹಿಡಿಬೇಕಲ್ಲ ಅಲ್ಲೆಲ್ಲಿಗೆಲ್ಲ ಈ ಥರ ಕಚ್ಚ್ ಹಾಕ್ಕೊಂಡು ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಈ ಪಾಯಿಂಟ್ ನಾ ಯಾವ ಥರ ತೊಗೊಂಡಿದ್ದೇನೆ ಅಂತ ಇವಾಗ ನಿಮ್ಗೆ ಕ್ಲಿಯರಾಗಿ ಹೇಳ್ತೇನೆ. ಇವಾಗ ಹಿಂಭಾಗ ಏನು ನಾವು ಕಟ್ಟಿಂಗ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಕೆಳಗೆ ಹಾಕಿಬಿಟ್ಟು ತೋರಿಸ್ತಾ ಇದ್ದೇನೆ ನೋಡಿ. ಇದ್ರ ಮೇಲೆ ನಾವು ಮುಂಭಾಗ ಕಟ್ಟಿಂಗ್ ನೋಡಿ, ನಾವೀಗ ಹಾರ್ಮೋಲಲ್ಲಿ ಏನು ಟೆಕ್ಸ್ ಹಿಡ್ದಿರ್ತೇವೆ ಆ ಟೆಕ್ಸ್ ಲೆಸ್ ಮಾಡಿದರೂ ನಮ್ಗೆ ಮೆಜರ್ಮೆಂಟ್ ಅನ್ನೋದು ತುಂಬಾ ನೀಟಾಗಿ ಬಂದಿದೆ. ನಮಗೆಲ್ಲಿ ನೋಡಿ ಹೆಚ್ಚು ಕಡಿಮೆ ಅನ್ನೋದಾಗಿಲ್ಲ. ಇವಾಗ ನಾನು ಟೆಕ್ಸ್ ಈ ಥರ ಮಡಚಿಬಿಟ್ಟು ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ಮಡಚಿದ್ರೂ ನಮ್ಗೆ ನೋಡಿದೆ ಪರ್ಫೆಕ್ಟ್ ಅಳತೆ ಅನ್ನೋದು ಬಾಡಿ ಮೆಜರ್ಮೆಂಟ್ ಹಾಗೆ ಶೋಲ್ಡ್ರಲ್ಲಿ ಪರ್ಫೆಕ್ಟ್ ಬಂದಿದೆ. ಈ ಥರ ನಾವು ಒಂದು ಅರ್ಧ ಇಂಚ್ ಮೇಲೆ ಹಾಗೂ ಈ ಥರ ಸೈಡ್ ತೊಗೊಳೋದ್ರಿಂದ ನಮ್ಗೆ ಹಾರ್ಮೋಲ್ ರೌಂಡ್ ಪ್ರಾಬ್ಲಮ್ ಬರೋದಿಲ್ಲ.
ಇಲ್ಲಾಂದ್ರೆ ನಾವು ಎಕ್ಸ್ಟ್ರಾ ತೊಗೊಳ್ಳಿಲ್ಲ ಅಂದ್ರೆ ಇದು ಮುಂಭಾಗೇನು ಕಡಿಮೆ ಬರುತ್ತಲ್ಲ, ಆವಾಗ ಹಾರ್ಮೋಲ್ ರೌಂಡಲ್ಲಿ ಸಮಸ್ಯೆ ಬರುತ್ತೆ. ನೋಡಿ, ಈ ಥರ ಕರೆಕ್ಟ್ ನಮ್ಗೆ ಮೆಜರ್ಮೆಂಟ್ ಬಂದ್ರೆ ಯಾವುದೇ ರೀತಿ ಹಾರ್ಮೋಲ್ ರೌಂಡ್ ಸಮಸ್ಯೆ ಬರೋದಿಲ್ಲ. ಈ ಥರ ಎಕ್ಸ್ಟ್ರಾ ತೊಗೊಳ್ಳಿ. ಇದೊಂದು ಪಾಯಿಂಟ್ ನೆನಪು ಇಟ್ಕೋಬೇಕಾಗತ್ತೆ. ಇದು ಟೆಕ್ಸ್ ಏನಿತ್ತಲ್ಲ, ಇದು ಪರ್ಫೆಕ್ಟ್ ನಮ್ಗೆ ನಲ್ವತ್ತೆರಡು ಇಂಚ್ ಐತಲ್ಲ, ನಾಲ್ಕು ಪಾಯಿಂಟ್ ಎರಡಿಗೆ ತೊಗೊಂಡು ನಾನಿಲ್ಲಿ ಮಾರ್ಕ್ ಮಾಡಿದ್ದೀನಿ. ಇದು ಕರೆಕ್ಟ್ ನಮ್ಗೆ ಫಿಟ್ಟಿಂಗ್ ಕುಂತಂದ್ರೆ ಹಾರ್ಮೋಲಲ್ಲಿ ನಮ್ಗೆ ಇಳ್ದಂಗೆ ಆಗೋದಿಲ್ಲ. ಒಬ್ಬೊಬ್ರು ಏನು ಮಾಡ್ತಾರೆ, ಸೈಡ್ ಕಟಿಂಗ್ ಮಾಡ್ಕೊಂಬಿಡ್ತಾರೆ, ಹಾರ್ಮೋಲ್ ಜಾರುತ್ತಂತೇಳಿ. ಆ ಥರ ಮಾಡ್ಕೋಬಾರ್ದು. ನಾವು ಇದರಲ್ಲೇ ನಾವು ಸರಿ ಮಾಡ್ಕೋಬೇಕು. ಅಂದ್ರೆ ನಮ್ಗೆ ಬ್ಲೌಸ್ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಕುಂದ್ರುತ್ತೆ, ಹಾರ್ಮೋಲ್ ಜಾರ್ದಂಗೆ ಆಗಲ್ಲ. ಈ ಥರ ಕರೆಕ್ಟ್ ನಾವು ಮೆಜರ್ಮೆಂಟ್ ನೋಡಿ ಕಟಿಂಗ್ ಮಾಡೋದ್ರಿಂದ. ನೋಡಿ, ಇವಾಗ ಮುಂಭಾಗ ಹಿಂಭಾಗ ಎಲ್ಲ ಕಟಿಂಗ್ ಮುಗೀತು. ಇವಾಗ ನೆಕ್ಸ್ಟ್ ಏನೈತಿ, ನಾವು ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಳೋಣ. ಸ್ಲೀವ್ಸ್ ನಮ್ಗೆ ಲೆಂತ್ ಎಂಟು ಇಂಚ್ ಐತಲ್ಲ, ನಾವು ಒಂದು ಎರಡು ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಇಲ್ಲಿ ನಾನು ಹತ್ತು ಇಂಚ್ ತೊಗೋತಾ ಇದ್ದೀನಿ. ಕೆಳಗೆ ಒಂದೂವರೆ ಇಂಚ್ನಷ್ಟು ನಮ್ಗೆ ಬೆಲ್ಟ್ ಮಾಡ್ಕೋಕೆ. ಇದು ಲೈನಿಂಗ್ ಬ್ಲೌಸಲ್ಲ, ಹಾಗಾಗಿ ನಾನು ಇಲ್ಲಿ ಕೆಳಗೆ ಪಟ್ಟಿ ಮಾಡೋಕೆ ಒಂದೂವರೆ ಇಂಚ್ ತೊಗೊಂಡು ಮೇಲೆ ಸ್ಟಿಚಿಂಗಿಗೆ ಒಂದು ಅರ್ಧ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ನಾವು ಹಾರ್ಮೋಲ್ ಡೌನು ನಲ್ವತ್ತು ಇಂಚ್ ಏನಿರುತ್ತಲ್ಲ, ಅದಕ್ಕೆ ನಾಲ್ಕು ಇಂಚಿಗೆ ನಾನಿಲ್ಲಿ ಹಾರ್ಮೋಲ್ ಡೌನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾಲ್ಕು ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೊಂಬಿಟ್ಟು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಸ್ಲೀವ್ಸು ಈ ಥರ ಕಟಿಂಗ್ ಮಾಡೋದ್ರಿಂದ ತುಂಬಾ ಪರ್ಫೆಕ್ಟಾಗಿರುತ್ತೆ. ನೋಡಿ, ನಮ್ಗೆ ಹಾರ್ಮೋಲ್ ರೌಂಡು ಎಷ್ಟೈತಲ್ಲ, ನಮ್ಗೆ ಒಂಬತ್ತು ಕಾಲು ಇಂಚು ಅಲ್ಲಿಗೆ ನಾವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಬಿಟ್ಟು ಸ್ಲೀವ್ಸ್ ರೌಂಡು ಏಳು ಇಂಚ್ ಐತಿ, ಏಳು ಇಂಚಿಗೆ ಒಂದು ಮಾರ್ಕ್ ಮಾಡಿ ಸ್ಟ್ರೇಟಾಗಿ ಈ ಥರ ಸ್ಕೇಲ್ ಇಟ್ಟು ಲೈನ್ ಹಾಕ್ಕೊಳ್ಳೋಣ. ನೋಡಿ, ಇದು ತುಂಬಾ ಪರ್ಫೆಕ್ಟಾಗಿರೋ ಮೆಜರ್ಮೆಂಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು. ಈ ವಿಡಿಯೋನ ಓಡಿಸ್ಬಿಟ್ಟು ನೋಡಬೇಡಿ, ನಿಧಾನವಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಂಬಿಡೋಣ. ಆಮೇಲೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಬಿಡೋಣ. ಈ ಮೆಥಡಲ್ಲಿ ಕಟಿಂಗ್ ಮಾಡೋದ್ರಿಂದ ನಮ್ಗೆ ಸ್ಲೀವ್ಸ್ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇದರ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ ನಾವಿಲ್ಲಿ. ಸ್ವಲ್ಪ ಕಷ್ಟ ಆಗ್ಬೋದು, ಆದ್ರೆ ನಮ್ಗೆ ಪರ್ಫೆಕ್ಟ್ ಸ್ಲೀವ್ಸ್ ಕಟಿಂಗ್. ಇದರ ಮಧ್ಯೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ರೆ ನಮ್ಗೆ ಇವಾಗ ತುಂಬ ಸುಲಭವಾಗಿ ನಾವು ಸ್ಲೀವ್ಸ್ ಕಟಿಂಗ್ ಅನ್ನೋದು ಮಾಡ್ಕೋಬೇಕಾಗ್ಬೋದು. ಇಲ್ಲಿಂದ ಇಲ್ಲಿಗೆ ಈ ಥರ ಸ್ಕೇಲ್ ಇಟ್ಬಿಟ್ಟು ಮಾರ್ಕ್ ಮಾಡ್ಕೊಳ್ಳೋಣ. ನಾವು ಅಜ್ಮಾಸ್ ಮಾರ್ಕ್ ಮಾಡ್ಕೋತೇವಲ್ಲ, ನಮ್ಗೆ ಹೆಚ್ಚು ಕಡಿಮೆ ಅನ್ನೋದಾಗುತ್ತೆ, ಹಾಗಾಗಿ ರಿಂಕಲ್ಸ್ ಬರುತ್ತೆ. ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಇದು ಒಂದು ಹತ್ತು ನಿಮಿಷ ನಮ್ಗೆ ಎಕ್ಸ್ಟ್ರಾ ಟೈಮ್ ಹೋಗುತ್ತೆ, ಆದರೂ ತುಂಬ ನೀಟಾಗಿ ಬರುತ್ತೆ ಈ ಮೆಥಡಲ್ಲಿ ಕಟಿಂಗ್ ಮಾಡೋದ್ರಿಂದ. ನೋಡಿ, ಅರ್ಧ ಇಂಚಿಗೆ ಸೇರಿಸ್ಕೊಂಡು ಇವಾಗ ರೌಂಡ್ ಸ್ಕೇಲ್ ಐತಲ್ಲ, ಅದನ್ನ ಉಲ್ಟಾ ಇಟ್ಬಿಟ್ಟು ಅದಕ್ಕೆ ಜಾಯಿಂಟ್ ಮಾಡ್ಕೋಣ. ಈ ಕಾರ್ನರಿಂದ ಸೆಂಟರ್ ಕಾರ್ನರ್ ಏನಿರುತ್ತಲ್ಲ ಒಂದನೇದು ಮುಂಭಾಗ, ಅದಕ್ಕೆ ಜಾಯಿಂಟ್ ಮಾಡ್ಕೋಣ. ಇವಾಗ ಹಿಂಭಾಗನ ಇದಕ್ಕೆ ಜಾಯಿಂಟ್ ಮಾಡ್ಕೊಂಡು ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ. ಈ ಥರ ಮಾರ್ಕಿಂಗ್ ನೋಡಿಬಿಟ್ರೆ ಪರ್ಫೆಕ್ಟ್ ಸ್ಲೀವ್ಸ್ ಮಾರ್ಕಿಂಗ್ ಐತಂತ ನೋಡಿದ್ರೆ ಹೇಳಿಬಿಡ್ಬೋದು. ಆ ಥರ ನಾನಿಲ್ಲಿ ಮಾರ್ಕಿಂಗ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ಸ್ಲೀವ್ಸ್ ಮಾರ್ಕಿಂಗ್ ಆಯ್ತು ನೋಡಿ. ನೀಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ಈ ಥರ ನೀಟಾಗಿ ಕಟಿಂಗ್ ಮಾಡ್ಕೊಂಬಿಟ್ಟು ಏನೈತಲ್ಲ ಇದನ್ನ ಎಕ್ಸ್ಟ್ರಾ ಬಟ್ಟೆ ತಕ್ಕೊಂಬಿಟ್ಟು ಇವಾಗ ಸೆಂಟರ್ಗೆ ಒಂದು ನೋಡಿ, ಇದು ಎಕ್ಸ್ಟ್ರಾ ಏನಿರುತ್ತಲ್ಲ ಇದನ್ನ ತಕ್ಕೊಂಬಿಡೋಣ. ಎಕ್ಸ್ಟ್ರಾ ತಕ್ಕೊಂಡಿದ್ಮೇಲೆ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಕಚ್ಚಕೋಣ. ಇವಾಗ ಮುಂಭಾಗ ಏನು ಮಾರ್ಕ್ ಮಾಡಿರ್ತಲ್ಲ ಅದನ್ನು ಕಟ್ಟೆ ಮಾಡಿ ತಕ್ಕೊಂಬಿಡೋಣ. ನೋಡಿ, ಈ ಥರ ಮುಂಭಾಗ ಸೇಪ್ ಕಟ್ಟಿಂಗ್ ಮಾಡ್ಕೊಂಡಿದ್ಮೇಲೆ ನಮ್ಗೆ ಇವಾಗ ಬ್ಲೌಸ್ ಕಟ್ಟಿಂಗ್ ಅನ್ನೋದು ರೆಡಿ ಆಯಿತು. ಇವಾಗ ನಾವು ಯಾವ ಥರ ಕಟ್ಟಿಂಗ್ ಮಾಡಿರ್ತೇವಲ್ಲ ಇದನ್ನ ನೀಟಾಗಿ ಸ್ಟಿಚಿಂಗ್ ಮಾಡ್ಕೊಂಡ್ರೆ ನಮ್ಗೆ ಎಲ್ಲಿ ಹಾರ್ಮೋಲ್ ಡ್ರಾಪ್ ಅನ್ನೋದಾಗೋದಿಲ್ಲ. ನೋಡಿ, ನಾವು ಕಟ್ಟಿಂಗ್ ಪರ್ಫೆಕ್ಟಾಗಿ ಕಲ್ಕೊಂಬಿಟ್ರೆ ನಮ್ಗೆ ಸ್ಟಿಚಿಂಗಲ್ಲಿ ಏನು ಅಂತ ಏನು ಪ್ರಾಬ್ಲಮ್ ಬರೋದಿಲ್ಲ. ಈ ಥರ ಕಟ್ಟಿಂಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.